ಬಸವನ ಬಾಗೇವಾಡಿ ತಾಲೂಕಿನ ಕುದುರೆ ಸಾಲವಾಗಡಿ ಗ್ರಾಮದ ರಸ್ತೆ ಅಗಲೀಕರಣ ನೆಪದಲ್ಲಿ ಸ್ವಂತ ಮನೆಗಳನ್ನು ಧ್ವಂಸ ಮಾಡಿ ಬಡ ಕುಟುಂಬಗಳನ್ನು ಬೀದಿಗೆ ತಳ್ಳಿದ ಕುದುರೆ ಸಾಲವಾಡಗಿ ಗ್ರಾಮ ಪಂಚಾಯಿತಿ ಪಿಡಿಒ, ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಕೆಲವು ಸದಸ್ಯರು, ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳು ಹಾಗೂ ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕರ ವಿರುದ್ಧ ಪರಿಹಾರಕ್ಕಾಗಿ ಹಾಗೂ ನೂತನ ಮನೆಗಳನ್ನು ನಿರ್ಮಿಸಲು ಆಗ್ರಹಿಸಿ ಬಸವೇಶ್ವರ ವೃತ್ತದಿಂದ ಮಿನಿ ವಿಧಾನಸೌಧದವರೆಗೆ ಹೋರಾಟ ಮಾಡುವ ಮುಖಾಂತರ ತಹಶೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. Bureau report Ravi Kolakar, Vijayapura.
ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬಡವರ ಆಸ್ತಿ ಜೊತೆ ಚೆಲ್ಲಾಟ ಆಡಿದಂತ ಅಧಿಕಾರಿಗಳಿಗೆ,
ಧಿಕ್ಕಾರ ಧಿಕ್ಕಾರ.
ಬಡವರ ಆಸ್ತಿ ಜೊತೆ ಚೆಲ್ಲಾಟ ಆಡಿದಂತ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಬಡವರ ಜೀವನ ಜೊತೆ ಚೆಲ್ಲಾಟ ಆಡಿದಂತ ಶಾಸಕರಿಗೆ, ಬಡವರ ಜೀವನ ಜೊತೆ ಚೆಲ್ಲಾಟ ಆಡಿದಂತ ಶಾಸಕರಿಗೆ
ಧಿಕ್ಕಾರ ಧಿಕ್ಕಾರ.
ಅಯ್ಯಯ್ಯೋ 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 ಅಯ್ಯಯ್ಯೋ! ತಾಲೂಕು ಆಡಳಿತ ಹೇಳಿ ಧಿಕ್ಕಾರ. ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ.
ಕುದರಿ ಸಾಲವಾಡಗಿ ಗ್ರಾಮದ ರಸ್ತೆ ಅಗಲೀಕರಣ ನೆಪದಲ್ಲಿ ಸ್ವಂತ ಮನೆಗಳನ್ನ ಧ್ವಂಸ ಮಾಡಿ ಅನೇಕ ಕುಟುಂಬಗಳನ್ನ ಬೀದಿಗೆ ತಳ್ಳಿದ ಗ್ರಾಮ ಪಂಚಾಯತಿ ಪಿಡಿಒ, ಅಧ್ಯಕ್ಷರು, ಉಪಾಧ್ಯಕ್ಷರು, ಕೆಲವು ಸದಸ್ಯರು ಹಾಗೂ ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕರು ಒಳಗೊಂಡು ಹಾಗೂ ಲೋಕೋಪಯೋಗಿ ಅಧಿಕಾರಿಗಳಾಗಿರ್ತಕ್ಕಂಥ ಜೆಇ ಮತ್ತು ಎಡಬ್ಲ್ಯೂಗಳು ಕೂಡಿಕೊಂಡು ತಮಗೆ ಸರ್ಕಾರದ ಆದೇಶವಿಲ್ಲದೆ, ಒಂದು ಎಸ್ಟಿಮೇಟ್ ಕಾಪಿ ಇಲ್ಲದೆ, ಆಮೇಲೆ ಯಾವುದೇ ಪೂರ್ವಾನುಮತಿ, ಒಂದೇ ನೋಟಿಸ್ ನೀಡಿ ಅನೇಕ ಸುಮಾರು 143 ಮನೆಗಳನ್ನ ಧ್ವಂಸ ಮಾಡುವುದನ್ನು ಖಂಡಿಸಿ ಅನೇಕ ಫಲಾನುಭವಿಗಳನ್ನ ಕರ್ಕೊಂಡು ಬಂದು ಇವತ್ತು ಅನೇಕ ದೇವರಿಪುರಿ ಮತಕ್ಷೇತ್ರದ ಸುತ್ತಮುತ್ತಲಿನ ಹಳ್ಳಿಗಳ ಅನೇಕ ನಾಯಕರು ಆಗಮಿಸಿದ್ದಾರೆ. ಈ ಒಂದು ಅನಿರ್ದಿಷ್ಟಾಚರಣೆಗೆ ದೇವರಿಪುರಿ ಮತಕ್ಷೇತ್ರದ ನಾಯಕರು, ನಮ್ಮ ನಿಮ್ಮೆಲ್ಲರ ನಾಯಕರು ಆಗಿರ್ತಕ್ಕಂಥ ಮಾಜಿ ಗಡಿನಾಡು ಪ್ರಾಧಿಕಾರದ ಅಧ್ಯಕ್ಷರು ಆಗಿರ್ತಕ್ಕಂಥ ಸುಭಾಷ್ ಛಾಯಾಗಳು ಆಗಮಿಸಿದ್ದಾರೆ.
ಒಂದು ತಿಂಗಳ ಗಡುವನ್ನು ಕೊಡಬೇಕಾಗ್ತದೆ. ಒಂದಲ್ಲ, ಎರಡಲ್ಲ, 3 ನೋಟಿಸ್ಗಳನ್ನು ಕೊಡಬೇಕಾಗ್ತದೆ. ತದನಂತರ ತೆರವು ಕಾರ್ಯಾಚರಣೆಯನ್ನು ಮಾಡಬೇಕಾಗ್ತದೆ. ಇವತ್ತು ಅದೆಲ್ಲವನ್ನ ಗಾಳಿಗೆ ತೂರಿ ಕೇವಲ ತಮ್ಮ ಸ್ವಪ್ರತಿಷ್ಠೆಗಾಗಿ ಆಡಳಿತವನ್ನು ನಡೆಸಿರುವಂಥ ಶಾಸಕರು ಅಲ್ಲಿ ಇರುವಂಥ ತಮ್ಮ ಅಧಿಕಾರಿಗಳಿಗೆ ಒಂದು ಒತ್ತಡವನ್ನು ಹೇರಿ ಅಲ್ಲಿರುವಂತಹ ಬಹಳಷ್ಟು ಬಡ ಜನರನ್ನ ನಿರಾಶ್ರಿತರನ್ನಾಗಿ ಮಾಡಿದ್ದಾರೆ. ಅದಕ್ಕೆ ಆ ನಿರಾಶ್ರಿತರ ಪರವಾಗಿ ನಾವೆಲ್ಲ ಇದ್ದೀವಿ. ಮತ್ತು ಏನು ಅನಿರ್ದಿಷ್ಟ ಕಾಲದ ಧರಣಿ ಆಯೋಜನೆ ಮಾಡಿದಾರೆ ಅವರಿಗೆ ನಾವು ಕಾಯ ವಾಚ ಮನಸ್ಸ ಅವ್ರ ಜೊತೆಗಿರ್ತೇವೆ. ತನುಮನದಿಂದ ಧನದಿಂದ ಈ ಹೋರಾಟದಲ್ಲಿ ನಾವು ಸಹ ಭಾಗಿಯಾಗ್ತೀವಿ ಮತ್ತು ಅವರಿಗೆ ನ್ಯಾಯ ಕೊಡಿಸುವಂಥ ಒಂದು ಕಾರ್ಯದಲ್ಲಿ ನಾವು ಸದಾ ಸಿದ್ಧರಿರ್ತೇವೆ ಅನ್ನೋ ಮಾತನ್ನ.
ಸರ್, ಅವರು ಆ ಸ್ಥಳದಲ್ಲಿ ಎಷ್ಟು ವರ್ಷದ ವಾಸಿದ್ರು ಸರ್?
ಸುಮಾರು 50 ವರ್ಷಗಳಿಂದ ವಾಸ ಮಾಡ್ತಾ ಇದ್ದಾರೆ. ಒಂದು ಮನೆಯಲ್ಲಿ ಬಾಡಿಗೆ ಇದ್ರೆ 10 ವರ್ಷ ನಾವು ಬಾಡಿಗೆ ಕಟ್ಟಿದ್ರೆ ನಮ್ಮ ಮನೆ ನಮ್ಮದಾಗ್ತದೆ.
ಸರ್, ಇದು ಉಸ್ತುವಾರಿ ಸರ್.
50 ವರ್ಷ ಅಲ್ಲಿ ಜೀವನ ಮಾಡಿದವರ ಮನೆಯನ್ನು ತೆರವುಗೊಳಿಸೋದು ಯಾವ ಕಾಯ್ದೆಯಲ್ಲಿದೆ ಅನ್ನೋದು ನಾವು ಇವತ್ತು ಕೇಳಬೇಕಾಗ್ತದೆ.
ಸರ್, ಇದಕ್ಕಿಂತ ಮುಂಚೆ ಅವರಿಗೆ ನೋಟಿಸ್.
ಅದೊಂದಲ್ಲ, ಅಲ್ಲಿ ಬಹಳಷ್ಟು ಪ್ರತಿಷ್ಠಿತವಾದ ಒಂದು ದರ್ಗಾ ಇತ್ತು. ಸುಮಾರು 3 ಶತಮಾನಗಳಿಂದ ಆ ದರ್ಗಾ ಅಲ್ಲಿ ಐತಿ. ಅದರದ್ದೊಂದು ದೊಡ್ಡ ಆಲದ ಮರ ಐತಿ. ಒಂದು ಮರ ನಾ ಕೆಡಬೇಕಾದ್ರೂ ಅರಣ್ಯ ಇಲಾಖೆ.